ಬಾಜಲ್. ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 297. ಉತ್ತರ ಕರ್ನಾಟಕದ ಬೆಳಗಾಂನಲ್ಲಿ ಅಧಿವೇಶನ ಆಗ್ತಾಯಿದೆ. ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಎಲ್ಲರಿಗೂ ಕೂಡ ಗೊತ್ತಿದೆ. ಸುಮಾರು 13-14 ಜಿಲ್ಲೆಗಳು ಸೇರಿಬಿಟ್ಟು ಆಗ್ತದೆ. ನನ್ನ ಪ್ರಕಾರ ಕಿತ್ತೂರು ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಹೋಲಿಕೆ ಮಾಡಿದರೆ ಅಭಿವೃದ್ಧಿ ಆಗಿದೆ. ಯಾಕಂದರೆ ಕಲ್ಯಾಣ ಕರ್ನಾಟಕದಲ್ಲಿ 371J ಮೂಲಕ ನಿರುದ್ಯೋಗಿಗಳಿಗೆ ಕೆಲಸ ಸಿಗೋದು ಮತ್ತು ಬೇರೆ ಬೇರೆ ನರೇಗಾ ಇರ್ಬೋದು, ಬೇರೆ ಬೇರೆ ಎಲ್ಲ ಮೂಲಭೂತ ಸೌಕರ್ಯಗಳು ಸಾಕಷ್ಟು ಆಗ್ತಾಯಿದೆ. It takes time. Ultimately ದಕ್ಷಿಣ ಕರ್ನಾಟಕಕ್ಕೆ ಹೋಲಿಕೆ ಮಾಡಿದಾಗ ಉತ್ತರ ಕರ್ನಾಟಕ ಹಿಂದುಳಿದಿದೆ ಅಂತಕ್ಕಂಥ ವಿಚಾರದಲ್ಲಿ ಎರಡು ಮಾತಿಲ್ಲ. ಸಾಕ್ಷರತೆ ಇರ್ಬೋದು, ಏನು ತಲಾನು ಆದಾಯ ಆದ ವಿಚಾರ ಇರ್ಬೋದು, ಮೂಲಭೂತ ಸೌಕರ್ಯ ಇರ್ಬೋದು, ಶೋಷಣೆಯ ವಿಚಾರ ಇರ್ಬೋದು, ಕೃಷಿ ಎಲ್ಲ ವಿಚಾರದಲ್ಲೂ ಕೂಡ ಅಲ್ಲಿ ನೆಲ ಬಹಳ ಫಲವತ್ತಾಗಿದೆ. ನೀರಾವರಿ ಯೋಜನೆಗಳು ಸಕಾಲದಲ್ಲಿ ಪೂರ್ಣ ಆಗಿಲ್ಲ. ಈ ಕಾರಣದಿಂದ ಸಮಸ್ಯೆ ಆಗಿದೆ. ಅಲ್ಟಿಮೇಟ್ಲಿ ಪ್ರತ್ಯೇಕ ಕೂಗು ಒಳ್ಳೆಯದಲ್ಲ, ಆದರೆ ಉತ್ತರ ಕರ್ನಾಟಕವನ್ನು ಒಂದು ಪ್ರತ್ಯೇಕ ರಾಜ್ಯ ಮಾಡಿ ಅಂಥೇಳಿ ಅನೇಕ ಭಿನ್ನ ಭಿನ್ನ ಒಂಟಿ ಧ್ವನಿಗಳು ಮೊದಲಿಂದಲೂ ಕೂಡ ಬರ್ತಾಯಿದೆ. ಇಲ್ಲಿ ನಾವು ಗಮನಿಸಬೇಕು, ಅಲ್ಲಿ ಚುನಾಯಿತ ಆಗಿರ್ತಕ್ಕಂಥ ಮಿನಿಸ್ಟ್ರಿ ಇರ್ಬೋದು, MLA MP ಇರ್ಬೋದು, ಅವರು ಬೆಂಗಳೂರಿನಲ್ಲೇ ಇದ್ದು, ಹೆಚ್ಚು ಕಾಲ ಬೆಂಗಳೂರಿನಲ್ಲೇ ಇದ್ದು ಅವರ ಕ್ಷೇತ್ರಗಳಿಗೆ ಪಿಕ್ನಿಕ್ ಹೋದ ಹಾಗೆ ಹೋಗ್ತಕ್ಕಂಥ ಒಂದು ಚಾಳಿ ಇದೆ. ಅದು ಮೊದಲು ನಿಲ್ಲಬೇಕು. ಹಾಗೆಯೇ ಕರ್ನಾಟಕದ ವಿವಿಧ ಇಲಾಖೆಯ ಮಂತ್ರಿಗಳು, ಮುಖ್ಯಮಂತ್ರಿ ಸೇರಿ ಅಲ್ಲಿ ಗೆಸ್ಟ್ ಹೋದ ಹಾಗೆ, ಪಿಕ್ನಿಕ್ ಹೋದ ಹಾಗೆ ಅದು ಕೂಡ ನಿಲ್ಲಬೇಕು. ಇವೆರಡೂ ಕೂಡ ನಿಂತರೆ ಮತ್ತು ಅನೇಕ ಇಲಾಖೆಗಳು ಆ ಭಾಗಕ್ಕೆ ಶಿಫ್ಟ್ ಆಗಬೇಕು. ಆವಾಗ ಮಾತ್ರ ಆ ಜನಗಳಿಗೆ ಸಮಾಧಾನ ಆಗುತ್ತದೆ, ಆಮೇಲೆ ಅಭಿವೃದ್ಧಿ ಆಗ್ತದೆ. ಯಾಕಂದರೆ ಸಮಗ್ರ ಕರ್ನಾಟಕ ಭಾಳ ದೊಡ್ಡ ಕನಸಾಗಿತ್ತು. ಅದನ್ನು ನಮ್ಮ ಹಿರಿಯರು ನನಸು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಆ ಕರ್ನಾಟಕ ಹೋಳಾಗಬಾರ್ದು. ಆ ದೃಷ್ಟಿನಲ್ಲಿ ಏನು ಕೂಡ ತಾರತಮ್ಯವಿಲ್ಲದೆ, ಭೇದ ಭಾವವಿಲ್ಲದೆ, ಅದು ಡಾಕ್ಟರ್ ನಂಜುಂಡಸ್ವಾಮಿಯವರ ವರದಿ ಇದೆ, ಅನೇಕ ವರದಿಗಳೆಲ್ಲ ಇದೆ. ಅದನ್ನು ಅಧ್ಯಯನ ಮಾಡಿ ಸಾಕಷ್ಟು ಹಣವನ್ನು ಕೊಟ್ಬಿಟ್ಟು ಆ ಹಣ ಸದ್ಬಳಕೆ ಆಗುವ ಹಾಗೆ ನೋಡ್ತಕ್ಕಂಥ ಕೆಲಸವನ್ನು ಜನಗಳು, ಅಧಿಕಾರಿಗಳು, ಚುನಾಯಿತ ಸದಸ್ಯರುಗಳು ಮಾಡಬೇಕು. ಆವಾಗ ಮಾತ್ರ ಕರ್ನಾಟಕ ಇಡೀ ದೇಶದಲ್ಲಿಯೇ ಒಂದು ಮಾದರಿ ರಾಜ್ಯ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಶುಭವಾಗಲಿ.